ಕೇಶವ ಮಾಧವ ಕೇಶವ ಮಾಧವ.
ಅಪ್ಪಯ್ಯ ಅಪ್ಪಯ್ಯ ಅಪ್ಪಯ್ಯ, ಬೇಡ ಬೇಡ.
ಮಾಣಿ ಏನು ಯಾಕೆ ಬಂದೆ? ಆಯ್ತಾ? ಅಪ್ಪಯ್ಯನೇ ಬೇಡವಾ?
ಹಾ, ದೇವಸ್ಥಾನದಲ್ಲಿ ಬೇಡ
ದೇವಸ್ಥಾನದಲ್ಲಿ ಬೇಡ.
ಬೇಡ ಬೇಡ.
ಇದು ಯಾರು?
ಕಿದಾತ ಕಿದಾತ
ಕಿರಾತ ದೇವಸ್ಥಾನದಲ್ಲಿ ನೀ ಯಾಕೆ ಇಲ್ಲಿ ಬಂದೆ?
ಕಿದಾತ. ಅಲ್ಲ ಅಪ್ಪಯ್ಯ, ನಾನು ಒಂದ್ ದಿವಸ ಪೂಜೆಗೆ ಹೋದಾಗ ಅವ ಇದು ಪರಮಾತ್ಮನ ಲಿಂಗಕ್ಕೆ ತಲೆ ಹೊತ್ಕೊಂಡು ಮಲ್ಕೊಂಡಿದ್ದ. ನಾನು ಹೇಳ್ದೆ, ನೀನು ಯಾರು ಇಲ್ಲಿ ಒಳಗ ಬರಬಾರ್ದು ಅಂತ ಹೇಳ್ದೆ. ನಾನು ಬೇಡ, ನನಗೆ ಮಂತ್ರ ಹೇಳಿಕೊಡು ಅಂದ.
ನೀ ಏನ್ ಮಾಡಿದೆ?
ನಾನು ಹೇಳಿಕೊಡುದಿಲ್ಲ, ಅಪ್ಪ ಬೈತ ಅಂದೆ.
ಸರಿ,
ಆವಾಗ ಹೇಳ್ದೆ, ನಿನ್ನ ಅಪ್ಪ ಸತ್ತ ಅಂದ.
ಇದು ಅವನೇ ಹೇಳಿದ್ದ, ನೀ ಸೇರ್ಸ್ಕೊಂಡು ಹೇಳುದ?
ಅವನೇ ಹೇಳಿದ್ದಪ್ಪಯ್ಯ.
ಅವನೇ ಹೇಳಿದ್ದಲ್ಲ.
ಹೌದಪ್ಪಯ್ಯ.
ಆಮೇಲೆ
ಆಮೇಲೆ ಅವನ ಬೆದರಿಕೆಗೆ ಹೆದ್ರಿ ನಾನು ಇದು ಪಂಚಾಕ್ಷರಿ ಮಂತ್ರ ಹೇಳಿಕೊಟ್ಟೆ.
ಬೆದರಿಕೆಗೆ ಹೆದರಿ ತೆಗೆದೆ ನಮ್ಮ.
ಪಂಚಾಕ್ಷರಿ ಮಂತ್ರ ಹೇಳಿಕೊಟ್ಟೆ. ಅಪ್ಪ ಎಂತ ಅವೀಗ ಅಲ್ಲಿ ಗುಡಿಯೊಳಗಿದ್ದಾನೆ.
ಈಗ ಅವ ಎಲ್ಲಿ ಸತ್ತಿದ್ದಾನೆ? ಈಗ ಅಲ್ಲೇ ಇದ್ದಾನ?
ಹೌದು.
ಅದು ಅದು ಹಾಗೆ ನಿಲ್ಲುವುದಿಲ್ಲ. ಅದು ತಲ್ಕೊಡ, ಅದು ತಲ್ಕೊಡ ಗೌಡ್ರಿ, ಅದು ತಲೆ ಮೇಲೆ ಮಾಡ್ಕೊಡುವುದಿಲ್ಲ. ಅದಕ್ಕೊಂದು ವ್ಯವಸ್ಥೆ ಮಾಡಿ, ಅದಕ್ಕೊಂದು ವ್ಯವಸ್ಥೆ ಮಾಡಿ.
ಗೌಡ್ರೆ, ಆವಾಗ ಇಬ್ಬರು ಬಂದಿದ್ದೇವೆ, ನೀವು ಮೂರು ಜನ ಬಂದಿದ್ದೇವೆ, ಏನ್ ಮಾಡ್ತೀವಿ?
ಬೇಡ
ಅಧಿಕಾರಿಗಳೇ, ಅಧಿಕಾರಿಗಳೇ,
ಮಾಣಿ, ಅದನ್ನು ಮುಟ್ಬೇಡವಾ?
ನಿಮ್ಮ ಪಾದ ಸೇವಕನು,
ಅಧಿಕಾರಿಗಳ
ನಿಮ್ಮ ಪಾದ
ಸೇವಕನು ನಾನು.
ಪಾದ ಸೇವಕನು. ಅಧಿಕ ವಾಣಿಯ ಎಲ್ಲ ಸತ್ಯ ಹೇಳುವೇನು, ಅಧಿಕ ವಾಣಿಯದಲ್ಲ
ಎಲ್ಲ
ಸತ್ಯ ಹೇಳುವೆನು. ಅಧಿಕಾರಿಗಳೇ, ಅಧಿಕ ದೈವಗಳಲ್ಲಿ ಶಿವನೆಂದು ತಾನು, ಅಧಿಕ ದೈವಗಳಲ್ಲಿ
ಶಿವನ
ತಾನು.
ಅಧಿಕಾರಿಗಳು ನಿಮ್ಮ
ಪಾದ ಸೇವಕನು.
ನಿಮ್ಮ ಪಾದ ಸೇವಕನು.
ಓ ಅಧಿಕಾರಿಗಳೇ, ಒಂದು ಕಾಲದಲ್ಲಿ ಆಶ್ರಯವನ್ನು ಬೇಡುತ್ತಾ ಬೇಡುತ್ತಾ
ಇದಲ್ಲ ಇವ್ ಹೇಳಿ ಕೇಳಿದೆ ನೀನು.
ಶಬರನಾಯ,
ಸಭೆಯ ನಾನು ಹೇಳ್ತಾ ಇದ್ದಾನೆ
ಅವರು ಬೇರೆ.
ನಾನು ಅವ್ರ ಸುದ್ದಿ ಮಾತಾಡುವುದಲ್ಲ, ನಾನು ಬೇಡದವ, ಶಬರ ಜಾತಿಯವ.
ಇದಾತ
ಶಬರನಾದಂತಹ ನಾನು ಈ ಹೊತ್ತು ಶಂಬರನನ್ನು ಪೂಜಿಸ್ತೇನೆ ಅಂತ ಆದ್ರೆ ಅದಕ್ಕೆ ಕಾರಣ ಬೇರಾರು ಅಲ್ಲ, ಈ ಮಹಾನುಭಾವ.
ಎಷ್ಟೆಲ್ಲ ತಿಳ್ಕೊಂಡಿದ್ದಲ್ಲಪ್ಪಯ್ಯ, ನಿಮ್ಗಿಂತ ಮೊದಲು ತಿಳ್ಕೊಂಡಿದ್ದವು.
ಸ್ವಾಮಿ, ಆಶ್ರಯವನ್ನು ಬೇಡುತ್ತಾ ಬೇಡುತ್ತಾ ನಿಮ್ಮ ಬಳಿಗೆ ಬಂದಾಗ ಬದುಕುವುದಕ್ಕೆ ಒಂದು ಮನೆಯನ್ನು ಕೊಟ್ಟವರು ನೀವು. ನಿಮ್ಮ ಪಾದ ಸೇವಕರಾಗಿ ನನ್ನದೇ ಬದುಕನ್ನ ಸಾಗಿಸುತ್ತಿರುವ ಹೊತ್ತಿಗೆ ಕಾರ್ಯಕಾರಣ ಸಂಬಂಧದಿಂದಲೋ ಏನು ಶಿವನ ಗುಡಿಯನ್ನು ನಾನು ತಲುಪಿದೆ.
ಅಂತ ನೀನು ಇಂಥ ಕೆಲಸ ಮಾಡೋದು ಸರಿಯಾ?
ಆ ಹೊತ್ತಿನಿಂದ ಅನನ್ಯ ಭಕ್ತಿಯಿಂದ ನಿರ್ಮಲವಾದಂತಹ ಚಿತ್ತದಿಂದ ಹೃದಯದಲ್ಲಿ ಶಿವನನ್ನ ಧ್ಯಾನಿಸುತ್ತಾ ಚಿತ್ತ ಸಮಾಧಿ ಎಂಬಂತಹ ಜಲವನ್ನು ಅಭಿಷೇಕಿಸುತ್ತಾ ಇದ್ದವ ನಾನು. ಇದರ ಹೊರತು ಪ್ರಾಮಾಣಿಕವಾಗಿ ಹೇಳ್ತೇನೆ, ಕದ್ದದ್ದು ಕದ್ದದ್ದು. ಆದ್ರೆ ನೀವ್ ಹೇಳುವ ಕಂಠೀಹಾರವನ್ನು ಕದ್ದದ್ದಲ್ಲ, ಶಿವನೇ ನನ್ನನ್ನು ಕದ್ದದ್ದು ಹೊರತು ನಾನಲ್ಲ.
ಬರೇ ಸುಳ್ಳು ಹೇಳುದು.
ಶಿವನ ಅನನ್ಯ ಭಕ್ತ ನಾನು, ಇದರ ಹೊರತಾಗಿ ಬೇರೇನೂ ಇಲ್ಲ ಸ್ವಾಮಿ.
ಮಣಿ ಕದ್ದವ್ರು ಯಾವತ್ತಾರು ತಾವು ಕದ್ದಿದ್ದೇನೆ ಅಂತ ಹೇಳ್ತಾರ?
ನಾನು ಕದ್ದದ್ದಾಗ.
ಅದು ಹೇಳ್ತಾರಪ್ಪಯ್ಯ, ಯಾವತ್ತೂ ಹೇಳುದಿಲ್ಲ.
ಹಾ, ಬೆಣ್ಣೆ ಕರಗಬೇಕ, ಬಿಸಿ ಬೀಳ್ಬೇಕು.
ಅಂತೂ ಭಟ್ಟ ನೋಡಿ ಒಂದು ಸಮಸ್ಯೆ ಬಗೆ ಹರಿಯ ಅಲ್ಲಿ ಮುಟ್ಟಕ್ಕೂ ಬಿಡುವುದಿಲ್ಲ ಭಟ್ಟ.
ನೀ ಒಂದು ಮನೆಗೆ ಹೋಗ್ತೇನೆ, ನಾಲ್ಕು ಬೀಳ್ತದೆ, ಸತ್ಯ ಹೊರಗೆ ಬೀಳ್ತದೆ.
ಗೌಡ್ರೆ ಗೌಡ್ರೆ
ಸರಿ.
ಏನು ಗೌಡರೇ ಬರಿದ ಹುಡುಗ, ಏನು ಗೌಡರೇ ಬರಿದ ಹುಡುಗಾಟ, ನೀ ಕೈಲ ಕಾರ್ಯವು ಮಾಡಲಿಲ್ಲವಿ
ಗೌಡ್ರೆ ಇಲ್ಲಿ ಬನ್ನಿ.
ಎಂತ ಮಾಡಿ ಭಟ್ಟ ಟಿಂಕಿ ಟಿಂಕಿ ಬರ್ಲಿಕ್ಕೆ ಶುರು ಮಾಡ್ಬೇಕಲ್ಲ.
ಅಲ್ಲ, ನಿಮ್ಮ ಇದು ಸಿರಿದಲ್ಲ ಗೌಡ್ರೆ, ಸಿರಿದೊಲ್ಲು
ಸೀರಿದಲ್ಲ ನಂದ ಯಾರು ಮಲ್ಮಲ್ ಮಾತಾಡ್ತೀರಿ ಭಟ್ಟ?
ನಿಂದೆಯ ಸಿರಿದೊಲ್ಲು ಸಿರಿದೊಲ್ಲು.
ಹಾ, ಯಾವ್ದೋ ಒಂದ
ಇದು ನೀವು ಮಾಡೋ ಕೆಲಸ ಎಂತ ಇದು ಗೊತ್ತಾ ಗೌಡ್ರೆ?
ಹೆಂಗ ಕಡಿ ಹಾಕಿ ಬಡಿಯಕ್ ಹತ್ತೀನಿ ಅವಕ್ಕ.
ಈ ಮಕ್ಕಳು ಮಾಡೋ ಕೆಲಸ ಮಾಡಿದ್ರಿ ನೀವು,
ಏನ್ ಮಾಡ್ಬಿಟ್ರ?
ಸಣ್ಣ ಮಕ್ಕಳು ಮಾಡೋ ಕೆಲಸ ಮಾಡಿದ್ರಿ ನೀವು.
ಏನ ಇನ್ನ ಅಂತದ ಮಾಡ್ಬೇಡ್ರಿ.
ಅಲ್ಲ, ಆ ಚಿನ್ನನ್ ತಗೊಂಡೋಗಿ ಅವನಿಗೆ ಕಟ್ಟಾಕಿ ಅವನಿಗೆ ಹೊಡೀರಿ ಅಂತ ಹೇಳಿದ್ರಲ್ಲ, ತಲೆ ಕಟ್ಟದ ಅವ ಅಂತಲ ತಲೆ ಕಟ್ಟದವ ತಿನ್ನ.
ಹೌದಾ? ಮತ್ತೆ
ಸರಳದಿಂದ ಎನ್ನುತ್ತ ಬೈರಿ ನೀನು ಪರಿಗಸುತ್ತ.
ನೋಡ್ರೆ, ತಲೆ ಕಟ್ಟೋದು ತಿನ್ನ ಅಂತ ಮಾಡಿದ್ರೆ ತಲೆ ಕಟ್ಟಿದ ಅವಲ್ಲ.
ಏನ್ ಮಾಡ್ಬಿಟ್ರ? ಮತ್ತೇನು ಹೌದಾ?
ಈಗ ಒಂದು ಕೆಲಸ, ಈ ಸರ ಕದ್ದವ್ರಿಗೆ ನೀವು ಏನು ಮಾಡ್ತೀರಿ?
ಆ ಎಳ್ಕೊಂಡು ಬಂದ ಅವನ್ ತಲೆಯೆಲ್ಲ ಬೋಳ್ಸಿ ತಲೆ ಮ್ಯಾಗ ಸಗಣಿ ಕಟ್ಟಿ ಕಟ್ಟಿ ಆಮೇಲೆ ತಲೆ ಮ್ಯಾಗ ಒಂದು ದೀಪ ಇಟ್ಟ ಕತ್ತಿ ಮೆರವಣಿಗೆ ಮಾಡ್ತೀನಿ ಊರಾಗ.
ಹ್ಮ್ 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 ಯಾರೋ ನಂಗೆ ಗೊತ್ತಿಲ್ಲ.
ಏ ಮನೆ ಮನೆ ಹೆಂಗ
ಸರ ಕದ್ದದವರಿಗೆ ಹಂಗೆಲ್ಲ ಶಿಕ್ಷೆ ಕೊಡ್ತೀರಾ?
ಶಿಕ್ಷೆ ಕೊಡ್ಬೇಕು ಮನೆ.
ಅದು ಯಾರೋ ನಂಗೆ ಗೊತ್ತಿಲ್ಲ.
ಏ ಮನೆ ಇಲ್ಲ
ಹ್ಮ್
ಆಗ ಸುಂಕ ಹೇಳ್ದ ಒಂದು ಸನ್ಮಾನ ಮಾಡ್ತೀವಿ.
ಹ್ಮ್
ಸನ್ಮಾನ,
ಸರ ಕದ್ದವ್ರಿಗೆ ಸನ್ಮಾನ ಮಾಡ್ತೀರಾ?
ಹೌದು ಸನ್ಮಾನ,
ಸಾರ್ವಜನಿಕರ ಎದುರಲ್ಲಿ ಸನ್ಮಾನ.
ಹೌದು.
ಸರ ಕದ್ದದ್ದು ಅದು ಯಾರ
ಏ ಮನೆ ಬೇಡ, ಎಂತ ಆಗೋದು ಮನೆ ನೀನ?
ಅಲ್ಲಲ್ಲ, ಸರ ಕದ್ದದ್ದು ಮತ್ತೆ ಯಾರು ಅಲ್ಲ,
ಹಾಂ ನಿಮ್ಮಯ್ಯ
ಊರು ಮೇಲಿಗೆ ಹೋಗಿದೆ.
ಅಲ್ಲ, ಶಾಸ್ತ್ರಿಗಳಿಗೆ ಮನೆ ಬಗ್ಗೆ ಅರ್ಥ ಆಯ್ತದ? ಅದು ಹೆಂಗೆ ಹೇಳ್ತೀನಿ ನಾನು?
ಅದು ಸರ ಕದ್ದು ಕರ್ಕೊಂಡು ಹೋಗಿದ್ದಾರೆ.
ಹಾಂ, ಮತ್ತೆ ಆಯ್ತಾ?
ಅದೀಗ ನಮ್ಮ ಮನೆಯಲ್ಲಿ ಇಲ್ಲ, ಇದು ನಮ್ಮ ಅಮ್ಮನ ಕೊಳ್ಳಲ್ಲಿಲ್ಲ,
ನಿಮ್ಮ ಅಮ್ಮನ ಕೊಡೋಲ್ಲ ಇರ್ಬೇಕಲ್ಲ. ಹಾಂ, ಮತ್ತೆಲ್ಲಿ?
ಅಲ್ಲಿಲ್ಲ. ಅದು ಇದು ನೀವು ಇಟ್ಟುಕೊಂಡಿದ್ದೀರಲ್ಲ ತ್ರಿಪುರ ಸುಂದರಿ,
ಏ ಕೆಲ್ಸಕ್ಕ ಈಗ ಬರೀ ಕೆಲ್ಸಕ್ಕೆ ಅಲ್ಲ.
ನಿಮ್ಮನೆ ಕೆಲಸಕ್ಕ. ಹಾ, ನಿಮ್ಮನೆ ತ್ರಿಪುರ ಸುಂದರಿ ಇಲ್ಲೇನೆ, ಅವರಿಗೊಬ್ಳು ಮಗಳಿದ್ದಾರಲ್ಲ ರಾಣಿ ರಾಣಿ ನೋಡಿ, ಅವಳಾದ್ರೆ ಅಲ್ಲಿ ಕೆಲಸಕ್ಕಿದ್ದಾಳೆ, ಇದು ನಮ್ಮ ರಾಣಿ ಅದಲ್ಲ.
ನಮ್ಮ ಹೇಳ್ತಾನ ಅದ ನಮ್ದಲ್ಲ.
ಅಂದ್ರೆ ಅವಳು ಸಣ್ಣವಳಾಗಿ ದೊಡ್ಡವಳಾಗಿದ್ದಾಳೆ.
ಏ ನನ್ ಗಮನಕ್ಕೆ ಬರಲಿಲ್ಲ, ಮಾಡಿ ನಿನ್ ತಲೆಗೆ ಹೋಯ್ತಾನಲ್ಲ.
ನಮ್ಮಿಬ್ರು ಗಮನಕ್ಕೂ ಬರಲಿಲ್ಲ, ನಮ್ಮ ಅಪ್ಪಯ್ಯನ ಗಮನಕ್ಕೆ ಬಂದಿದೆ ಅದು.
ಎಂತ ಹೇಳುದು ಮಾಡಿ ನೀನು?
ತಲ ತಗೊಂಡು ಹೋಗಿ ಅವ್ರು ಕೊಳ್ಳೆಗೆ ಹಾಕಿ ಅಪ್ಪಯ್ಯ ತೊಳಿತಾಗಿ ಕುಣಿತಾ ಇದ್ದಾರೆ.
ಹಾ ಹಾ
ಬೇಗ ಸಾಕ್ಷಿ ತೋರ್ತಾರೆ.
ನೋಡು ರಾಣಿ, ಸರಿ ಮಾಡಿ ಹೇಳ್ತಾ ಇದ್ದೇನೆ. ನಿನ್ನ ಜಾತಕದಲ್ಲಿ ಶನಿ ಮತ್ತು ರಾಹು ಪ್ರವೇಶ ಒಟ್ಟಿಗೆ ಆಗಿದೆ.
ಶನಿ ಎಲ್ಲಿದ್ದಾನೆ?
ಬಲಭಾಗದಲ್ಲಿ ಕುಂಟು ಶನಿ ಇದ್ದಾನೆ, ಅವನು ಎಡಭಾಗಕ್ಕೆ ಆಗಾಗ ಸಂಚರಿಸುತ್ತಾ ಇರುತ್ತಾನೆ. ಬಲಭಾಗದಲ್ಲಿ ದೊಡ್ಡ ಪೆಡಂಭೂತವೇ ಇದೆ.
ಹೌದಾ?
ಆದಷ್ಟು ಬೇಗ.
ಅಪ್ಪಯ್ಯ, ಅಪ್ಪಯ್ಯ, ಇಲ್ಲಿ ಎಂತ ಮಾಡ್ತಿದ್ರಿ ಅಪ್ಪ?
ಅದು ಇವಳ ಅಮ್ಮ ಬಂದ್ಕೊಂಡು ನನ್ನ ಮಗಳ ಜಾತ್ರೆ ಯಾವುದಕ್ಕೂ ನೋಡಿ ಅಂತ ಹೇಳಿದ್ರು.
ಹ್ಮ್ ಹ್ಮ್
ಹಾಗೆ ಕರ್ದು ತಗೊಂಡು ಬಾ ಅಂತ ಹೇಳಿದ್ದೆ. ಇವತ್ತು ಈಗ ಹೋಗುವ ಕಾರಣ ಜಾತ್ರೆ ತೋರಿಸಿದ್ದ.
ಜಾತಕ
ಹೌದೌದು, ಹಾಗಾಗಿ ಅವಳ ಹತ್ರ ಬಹಳ ದೋಷ ಉಂಟು.
ಜಾತಕ ಬಿಸಿ ನೋಡಿದ್ರೆ ಓ ಹ್ಮ್ ಸಂಧಿ ಪರಿಹಾರ ಆಯ್ತಾ ಈಗ?
ಬಿಡಿಸಿ ನೋಡುದು, ಬಿಡಿಸಿ ನೋಡುದು, ಹಂದಿ ದೋಷ. ಅರ್ಥ ಆಯ್ತು, ಅರ್ಥ ಹಿಂಗೇನು ಹೌದಾ?
ಬೇಡ, ನೀನ್ ಬೆನ್ ಸಂಧಿ ಜಾಸ್ತಿ ಆಯ್ತು ಇವತ್ತು.
ಏನು ಗೌಡ್ರು ಯಾವ ಕಡೆ ಮಠ ಆಡ್ತಾ ಇದ್ದಾರೆ?
ಏನ
ಗೌಡ್ರು ನನ್ನೊಟ್ಟಿಗೆ ಬಂದದ್ದು, ಅವ್ರು ಏನ್ ಹೇಳ್ತಾರೆ ಕೇಳಿ.
ಊರಿನ 10 ಸಮಸ್ತರೆಲ್ಲ ಒಂದಾಗಿ ನಮ್ಮ ಅಪ್ಪ ಈಶ್ವರನಿಗೆ ಒಂದು ಹಾರ ಬೇಕು ಅಂತ ಕಡ್ಡಿ ಹಾರ ಮಾಡಿದ್ರ ನಿನ್ನ ಚಾಕಿ ಒಳಗಿನ ಹಾರ ಕದ್ಕೊಂಡು ಬಂದು ಇವ್ರು ತಲೆ ಮೇಲೆ ಹಾಕಿದಾರ.
ಯಾರು ಯಾರು?
ಓಯ್ ಓಯ್ ಗೌಡ್ರೆ, ಸಮಾಧಾನ ಮಾಡಿ. ನಮ್ಮ ಅಪ್ಪನ ತಲೆ ಕೂಗು.
ಮಣಿ, ಏನಾಯ್ತು ಮಣಿ?
ಹಾ ಹಾ ಹಾ
ನಾನು ಇಲ್ಲಿದ್ದೆ, ಆ ಕ್ಷಣಕ್ಕೆ ನೀನು ಗೌಡ್ರು ಇಬ್ರು ಬಂದು, ಗೌಡ್ರು ಒಂದೇ ಸಮನೆ ಶಾಸ್ತ್ರಿಗಳೇ ನೀವೇ ಹಾರವನ್ನು ಕದ್ದಿದ್ದೀರಿ ಇಷ್ಟು ಹೇಳಿದ್ರು ಅಂತ ನನಗೆ ಕೇಳಿ, ಆಮೇಲೆ ಏನಾಯ್ತು ಅಂತ ಗೊತ್ತಾಗ್ಲಿಲ್ಲ.
ಹ್ಮ್ ನಾನು ಹೇಳ್ತೇನೆ ಅಪ್ಪಯ್ಯ, ಅವರು ಹಾಗೆ ಹೇಳಿದ್ರು ಕೂಡ ನಿಮಗೆ ಚಾಪೆ ಬಂತು ಅಪ್ಪಯ್ಯ.
ಎಂತಾಯ್ತು ಅಂತ
ಚಾಪೆ ಚಿಟ್ಟು ಚಿಟ್ಟು ಬಂತು, ಚಿಟ್ಟು ಬಂದು ಚಾಪೆ ಕೊಡ್ಲಿಕ್ಕೆ ಹೋದ್ರಿ ನಿಮಗೆ.
ಸಿಟ್ಟು ಬಂತು. ನೀವಲ್ಲೇ ಮಲ್ಕೊಂಡ್ಯಾ? ಶಾಪ ಏನಂತ?
ಹಾ, ನೀನು ಗೌಡ, ನೀನು ಹಾಳಾಗಿ ಹೋಗುವಂತ.
ಇದು ನಾನಾಗಿ ಹೇಳಿದ್ದಲ್ಲ, ಆ ಪರಮೇಶ್ವರ ಇಂಥ ಸದ್ಭಕ್ತರ ಮೇಲೆ ಇನ್ನೊಂದು ಅಪವಾದ ಬಂದಿದೆಯಲ್ಲ ಎನ್ನುವ ಕಾರಣಕ್ಕೆ ಆ ಪರಮೇಶ್ವರನೇ ನನ್ನ ಬಾಯಲ್ಲಿ ಹೇಳ್ತಿದ್ದಾನೆ, ನನ್ನ ಬಾಯಿ ಬಳಸ್ಕೊಂಡು ಹೇಳ್ತಾ.
ಮತ್ತೆ ಅವನಿಗೆ ಮತ್ತೆಂತ ಸಿಕ್ಕಲ್ಲ, ಹೊಟ್ಟೆ ಬಾಯಿ ಆಗ್ಬೇಕಾಯ್ತಲ್ಲ.
ಹಾಗೆ ಅದು ದೇವರು ಅವನೇ ಬಂದು ಹೇಳಲಿಕ್ಕೆ ಆಗುದಿಲ್ಲ ಗೌಡ್ರಿಗೆಲ್ಲ, ಭಕ್ತರ ಮುಖೇನ ಹೇಳ್ತದೆ.
ಮತ್ತೆ ಈ ಕೆಲಸ
ಅಭಯ, ಆ ಸರಕದ್ದವ ನೀವೇ ಅಂತ ನಿಮ್ಮ ಮೇಲೆ ಅಪವಾದ ಬಂದಿದೆ ಅಂತೆ.
ಯಾರು ಹೆದರಬೇಡಿ. ಹಾಗಿದ್ರೆ ಇವತ್ತು ನನ್ನ ಬಾಯಲ್ಲಿ ಹೇಳಿದಂತ ಪರಮೇಶ್ವರನ ಬಾಯಲ್ಲೇ ನಾಳೆ ನಾ ಹೇಳಿಸ್ತೇನೆ.
ಹ್ಮ್ ಹಾ, ನಾಳೆ ಬೆಳಿಗ್ಗೆ 10 ಗಳಿಗೆ ಎಲ್ಲ ಗೌಡ್ರು, ಎಲ್ಲ ಗೌಡ್ರು ಒಟ್ಟಾಗಿ.
ಬೆಳಗ್ಗೆ ಹೊತ್ತು ಎಲ್ಲರೂ ಒಟ್ಟಾಗಿ ಬನ್ನಿ.
ಅಪ್ಪಯ್ಯ, ನಾನೊಂದು ಕೆಲಸ ಮಾಡ್ತೇನೆ. ದೇವೇಗೌಡರು, ಭೋಜೇಗೌಡರು,
ಅವ್ರು ಬರೋ ಸ್ಥಿತಿಲಿ ಇದ್ದಾರೆ ಇಲ್ಲ ಗೊತ್ತಿಲ್ಲ.
ಎಲ್ಲ ಗೌಡ್ರಿಗೂ ಹೇಳಿ ಬರ್ತೇನೆ.
ಮಗನಿಗೆ ಹೇಳು.
ಗೌರಿಕೆರೆಗೆಲ್ಲ ಹೇಳಿ ಬರ್ತೇನೆ.
ಹಾ,
ಡೊಂಗೂರು ಸಾರಿ ನಾನು ಹೇಳಿ ಬರ್ತೇನೆ.
ನಂಗೆ
ಕೇಳಿರಿ ಕೇಳಿರಿ
ಮನೆ ನೀ ಏನ್ ಮಾಡೋದು ಬಹಳ ಒಳ್ಳೇದಲ್ಲ.
ಅದೇ ಅಪ್ಪಯ್ಯ, ಕೇಳಿರಿ ಕೇಳಿರಿ ಕೇಳಿರಿ. ಈ ಸರವನ್ನು ಕದ್ದುದು ನಮ್ಮ ಅಪ್ಪಯ್ಯನೋ ಅಲ್ಲ, ಬೇರೆ ನಾಟಕ.
ಅವರ ಕೇಳುದು. ಹಾ ಹಾ
ಕದ್ದುದು ಬೇರೆ ತಿನ್ನನು, ಅದು ಗೊತ್ತಾಗುವವರೆಗೆ ಇಲ್ಲಿಂದ ಯಾರು ಎದ್ದು ಹೋದ್ರು ನೀವೇ ಕಳ್ಳರು, ಜಾಗ್ರತೆ. ಕೇಳಿ ಕೇಳಿ ಕೇಳಿ.
ನೋಡಿ, ಪೂಜೆಯ ಪೂಜಾ ವಿಧಾನ ವಿಧಿ ವಿಧಾನ ಎಲ್ಲ ಆಯ್ತು. ಇನ್ನು ಮಹಾಮಂಗಳಾರತಿ ನೈವೇದ್ಯ ಮಾಡಿ ಒಂದು ಮಹಾಮಂಗಳಾರತಿ ಮಾಡುವ. ಕದಳಿ ಫಲ ನಾರಿಕೇಳ.
ನೋಡ ಇದು ನೋಡ ಅವ.
<laughs> ತಾಯಿ ಅಂದ್ರೆ ನಿನ್ ಮಂಡೆ ಅಷ್ಟೇ ಗಟ್ಟಿ ಉಂಟು. ಅದು ಒಡೆಯುವ ಮೊದಲು ಕಾಯಿ ಮೇಲೆ ನೀರು ಹಾಕ್ಬೇಕು, ಹಾಕಿದ್ರೆ ಮಾತ್ರ ಬೇಗ ಹೊಡಿತದೆ. ಸಮರ್ಪಿಸಿದನೆಯ ಹರಿಗೆ.
ಶಿವ ಸದಾ ಶಿವ
ಮುಗೀತು ಮಹಾಮಂಗಳಾರತಿ ಮುಗೀತು.
ಚಪ್ಪಾಳಿ ಮುಗಿತಾ?
ತಗೋ, ಆರತಿ ಎಲ್ಲರಿಗೂ ಕೊಡು, ಕೊಡು ಎಲ್ಲರಿಗೂ ಕೊಡು. ಮಹಾಮಂಗಳಾರತಿ ತಗೊಳ್ಳಿ ಎಲ್ಲ. ಮಹಾಮಂಗಳಾರತಿ, ಕಾಳಹಸ್ತೇಶ್ವರನ ಮಹಾಮಂಗಳಾರತಿ, ಮಂಗಳಾರತಿ ತಗೊಳ್ಳಿ.
ಎಲ್ಲ ಮಂಗಳಾರತಿ ತಗೊಳ್ಳಿ, ಮಂಗಳಾರತಿ ಮಂಗಳಾರತಿ.
ಮಾಣಿ, ಇದು ಜಾವಡೆಗೆ ನಿಲ್ಲುವ ನಿನಗೆ ಯಾವತ್ತಾರು ಪ್ರಯೋಜನ ಬರ್ತದೆ.
ಅಭಯ, ನಾಳೆ ಬೇಕಲ್ಲ, ಅದಕ್ಕೆ ನೋಡ್ಸಿದೆ ಅಭಯ.
ಮಹಾಮಂಗಳಾರತಿ. ಎಂತ?
ನಾಳೆ ಬೇಕಲ್ಲ ತೊಂಬ.
ಈಗ ಪ್ರಸಾದ ಎಲ್ಲ ಆಯ್ತಾ ಇಲ್ವಾ? ಕೊಡು ಪ್ರಸಾದ ಎಲ್ಲರಿಗೂ ಕೊಡು. ಹೂ, ಇದು ಪ್ರಾರ್ಥನೆಗೆ ಕೊಡು ಹೂವೆಲ್ಲ. ಹಾ
ದೂರ ದೂರ.
ಹಾ, ಅಯ್ಯ, ಅವ್ರ ತೊಂದರೆ ಇಲ್ಲ. ಹಾ, ಎಲ್ಲರಿಗೂ ಕೊಟ್ಟಿಯಾ? ಎಲ್ಲರೂ ತದೇಕ ಭಕ್ತಿಯಿಂದ ಕೈ ಮುಗಿದುಕೊಂಡು ಪರಮೇಶ್ವರನಲ್ಲಿ ಬೇಡ್ಕೊಳ್ಳಿ. ಪರಮೇಶ್ವರ,
ಸದಕದ್ದು ನನ್ನ ಅಪ್ಪ ಏನು
ಅದು ಜನರ ಹತ್ರ ನಗುವ ಸಾಧನಲ್ಲ, ಪರಮೇಶ್ವರನಿಗೆ ಈ ಭಾಷೆನ ಅರ್ಥ ಆಗುದಿಲ್ಲ. ಮಹಾದೇವ ಪರಮೇಶ್ವರ, ಮಮ ವಾಕ್ಯಂ ಶೃಣ್ವ. ಅದ್ಯ ದಿನೇ
ನಾನು ಮನಸ್ಸಿಗೆ ಗೊತ್ತಾಗೋದು ಮಾತಾಡ್ತಾ ಇದ್ದೆ.
ದೇವನಿಗೆ ಮಾತ್ರ ಗೊತ್ತಾಗಬೇಕು.
ಎಂತ ಸಣ್ಣ
ಸಣ್ಣ ಸುದ್ದಿ ಎಲ್ಲ ಹೇಳಕ್ಕೆ.
ಓ ಪರಮೇಶ್ವರ ಜಗದೀಶ್ವರ, ಇವತ್ತಿನವರೆಗೆ ನಿನ್ನನ್ನೇ ನಂಬಿಕೊಂಡು ಬಂದವ ನಾನು. ಅನುದಿನವೂ ಅನವರತವೂ ನಿನ್ನನ್ನೇ ಪೂಜಿಸಿದಂತ ಈ ಸದ್ಭಕ್ತರ ಮೇಲೆ ಅಪವಾದ ಬಂದು ಹೋಗಿದೆ ದೇವ.
ಸರಗದ್ದು ನಮ್ಮ ಅಪ್ಪಯ್ಯ ಅಂತ.
ದೇವರು ಹೇಳ್ತಾರೆ. ದೇವರೇ, ನನ್ನ ಮಾಣಿ ಬಾಯಿ ಹಾಕೋದ್ರೊಳಗೆ ಏನು ಒಂದು ಸತ್ಯ ಹೇಳ್ಬಿಟ್ಟು ದೇವ್ರೇ. ಮಕ್ಕಳೇ, ನಿಮ್ಮ ಅನನ್ಯ ಭಕ್ತಿಗೆ ಮೆಚ್ಚಿದ್ದೇನೆ ಮಕ್ಕಳೇ, ಚಿಂತಿತರಾಗಬೇಡಿ, ಚಿಂತಿತರಾಗಬೇಡಿ. ನನ್ನ ಕೊರಳಲ್ಲಿರುವಂತಹ ಮಾಲೆಯನ್ನು ಕದ್ದದ್ದು ಕೈಲಾಸ ಶಾಸ್ತ್ರಿ ಅಲ್ಲ, ಬೇಡರದಿಂದ ಬೇಡರದಿಂದ. ಆಯ್ತಲ್ಲ ಗೌಡ್ರೆ, ಏನು
ಏನ್ ಮಾಡ್ತಾರ ಈ ಮಾಣಿ ಮಾಣಿ ಬಂದು ಹೇಳ್ಬಿಟ್ಟ ಅಂತ ನಾನು ಅಂಕ ಸಿಟ್ನಾಗ ಹಾಗೆ ಕೂಗಾಡ್ಬಿಟ್ಟೆ.
ಅದಕ್ಕೆ ಹೇಳುದು ಗೌಡ್ರು.
ಏನೋ ತಪ್ಪಾಗಿ ಹೊಡಿತ ದೊಡ್ಡ ಮನ್ಸು ಮಾಡಿ ನಿಮ್ಮ
ಎಲ್ಲಿ ಬಿಡಿ, ಸುಮ್ಮನೆ.
ಎಲ್ಲ
ಆಹಾ ಪರಮೇಶ್ವರ, ಮಮ ವಾಕ್ಯಂ ಶೃಣುವನ್ನಾಗಿ ನೋಡಿ ಎಂತ ಹೇಳಿ.
ಅಭಯ ಗೌಡ್ರೆ, ಗಡಿಬಿಡಿ ಮಾಡಬೇಡಿ, ತಡೀರಿ ಅಪ್ಪಯ್ಯ. ಸತ್ಯ ಸುಳ್ಳಾಗೋಯ್ತಲ್ಲ ಅಪ್ಪಯ್ಯ.
ಆಯ್ತಾ?
ಅಂದ್ರೆ ಸರ ಕೊಟ್ಟದ್ದು ನೀನೇ ಅಂತ ಆಗಿತ್ತಲ್ಲ, ಅದು ಸುಳ್ಳಾಗೋಯ್ತಲ್ಲ ಅಂದೆ.
ಹಾ ಹಾ, ಮತ್ತೆ ಅವ್ರು ಯಾರು ಅಂತ ಗೊತ್ತಾಯ್ತಾ ಇಲ್ವಾ?
ಓಯ್ ಅಲ್ಲ ಅಲ್ಲ ಅಪ್ಪಯ್ಯ, ಈ ಕಲಿಯುಗದಲ್ಲೂ ನೀನು ದೇವ್ರ ಬಾಯಲ್ಲಿ ಹೇಳಿಸಿ ಬಿಟ್ಟಿಯಲ್ಲ ಅಪ್ಪಯ್ಯ.
ಮಣಿ ಎಲ್ಲವೂ ನನಗೆ ಮತ್ತೆ ಅದೇ ಕೈಲಾಸ ಶಾಸ್ತ್ರಿ.
ಗೊತ್ತು ಅಂತ ಕೈಲಾಸ ಶಾಸ್ತ್ರಿಗಳೇ ಅಂತ ಕೆಲಸ ಮಾಡಿದ್ದಾರೆ. ಅವ್ರ ಮಗ ಏನೂ ಮಾಡಿಲ್ಲ ಅಂತ ಜನ ಬೇಜಾರು ಮಾಡುವುದಿಲ್ಲ ಅಪ್ಪಯ್ಯ.
ಎಲ್ಲವೂ ಒಂದೇ ದಿವಸ ಆಗೋದಿಲ್ಲ ಮಗ, ಅವಕಾಶ ಇನ್ನೊಮ್ಮೆ ಸಿಗ್ತದೆ ಇನ್ನೊಂದು ದಿನ.
ಅಲ್ಲಪ್ಪಯ್ಯ, ನೀವು ಮಾತಾಡ್ಸಿದಂತ ದೇವರನ್ನ ನಾನು ಪ್ರತ್ಯಕ್ಷ ಮಾಡಿ ಬಿಡ್ತೇನೆ ಅಪ್ಪಯ್ಯ. ಜನರು ಇಲ್ಲಿ ಪುಣ್ಯಾತ್ಮರು ಇದ್ದಾರೆ, ಪಾಪಿಷ್ಠರು ಇದ್ದಾರೆ. ಪುಣ್ಯಾತ್ಮರು ನೋಡಿ ಒಳ್ಳೇದಾಗಲಿ, ಪಾಪಿಷ್ಠರು ಉದ್ಧಾರ ಆಗಲಿ ಅಪ್ಪಯ್ಯ. ಅದರಿಂದ
ಏ ಬಡ ಭಟ್ಟ ನೀನು ಏನ ಇಷ್ಟು ವರ್ಷ ಗೌರವ ಕೊಟ್ಟು ನೀನು ಭಟ್ರ ಭಟ್ರ ಅಂತ ಕೂಗ್ಸತ್ತಲ್ಲ ನಾನು. ಏನ
ಗೌಡ್ರೆ, ನಮ್ಮ ಅಮ್ಮನ ಮುಖ ನೋಡಿ ಯಾರು ನಮ್ಮ ಅಪ್ಪ ಏನ್ ಬಿಡಿ,
ನಿನ್ನ ಅಮ್ಮನ ಮುಖ ನಿನ್ನ ಅಪ್ಪಂತ ಕಣಕ್ಕಾಗ್ತಿಲ್ಲ, ನಾನೇ ಖಬರು ಸಾಯೋದು.
ಆದ್ರೂ ನನ್ನ ಮುಖ ಆದ್ರೂ ನೋಡಿ ಬಿಡಿ
ಯಾರಿಗೂ ಮುಖ ತೋರ್ಸತ್ತ ನಿವಾರಿಸತ್ತ.
ಗೌಡ್ರೆ, ನೀವು ಹೇಳಿದ್ ನನಗೆ ಅರ್ಥ ಆಯ್ತು ಗೌಡ್ರೆ. ತಡವಾಗಿ ಆದ್ರೂ ಜ್ಞಾನೋದಯ ಆಯ್ತು ನನಗೆ. ಮನೆ ಪರಿಸ್ಥಿತಿ ಹಾಗುಂಟು ಅನ್ನುವ ಕಾರಣಕ್ಕೆ ಬೇರೆ ಕಡೆ ನನ್ನ ಲಕ್ಷ್ಯ ಹೋದದ್ದು ಹೌದು. ಆದ್ರೆ ಅದೆಲ್ಲ ತಪ್ಪು ಎನ್ನುವುದು ನನಗೆ ಈಗ ಅರಿವಾಗ್ತಾ ಉಂಟು ದೇವ್ರೆ. ನಾನೇನು ಆ ಪರಮೇಶ್ವರನೇ ತೋರಿಸಿದ ದಾರಿ ಅಂತ ತಿಳ್ಕೊಂಡಿದ್ದೆ, ಅಲ್ಲ, ಇದು ನಾನು ಕಂಡುಕೊಂಡ ದಾರಿ ಅಂತ ನನಗೆ ಅರ್ಥ ಆಯ್ತು. ಹೇಗೆ ಇರಲಿ, ಮನೆ ಹೆಂಡತಿ ಜೊತೆಗೆ ಇನ್ನಿರ್ಬೇಕು ಅನ್ನೋದು ಅರ್ಥ ಆಯ್ತು ದೇವ್ರೆ.
ಅಪ್ಪಯ್ಯ.
ಮಾಣಿ, ಈ ವಯಸ್ಸಾದ ಮಗನಾದ್ರೂ ನನ್ನ ಅಪ್ಪಯ್ಯನ ಸ್ಥಾನವನ್ನ ತುಂಬಿದವನು ನೀನು.
ಒಂದು ಕೆಲಸ ಮಾಡಿ ಅಪ್ಪಯ್ಯ. ಹಾಗಲ್ಲ ಅಪ್ಪಯ್ಯ, ಹಾಗೆಲ್ಲ ಹೇಳ್ಬೇಡಿ. ಇನ್ನಾದ್ರೂ ಹೆಂಡತಿ ಬಿಡಿ ಇರ್ಲಿ, ಕರ್ಲಿ ಇರ್ಲಿ, ಒಬ್ಬಳೇ ಹೆಂಡತಿ ಇರ್ಲಿ ಅಪ್ಪಯ್ಯ.
ಆಗ್ಲಿ,
ಆಯಾ ಅಮ್ಮ ಮರ್ತಾ ಇದ್ದಲ್ಲ ನೋಡಿ ಸಮಾಧಾನ ಮಾಡಿ ಅಪ್ಪಯ್ಯ.
ನನ್ನನ್ನು ನೋಡಿ ನಿಮ್ಮ ಹತ್ರ ಯಾವ ಕಾಲಕ್ಕೂ ದಾರಿ ತಪ್ಪಲ್ಲ.
ನಾನು ಆಗುದಿಲ್ಲ ಅಪ್ಪಯ್ಯ.
ಹೊರಟೇ ಬಿಟ್ಟ.
ಶಾಸ್ತ್ರಿಗಳೇ
ಹೆಣ್ಮಕ್ಳಿಗೆಲ್ಲ ಶಿಕ್ಷೆ ಕೊಡಕ್ ಹೋಗ್ಬಾರ್ದು.
ಇವರು ಅದೇ ಜಾತಿಯವರೇ.
ಹಂಗಲ್ಲ
ಏಯ್ ತೆಗಿ,
ಏನ್ ಮಾಡಿ ಹೇಗಿದ್ಯಾ? ಇಶಿಶಿಶಿ, ಏನ್ ತೆಗೆಯುದು?
ಸ್ವಂತ ಮುದ್ದು ಬಿಡ್ತೀನಿ ಈಗ. ತೆಗಿ.
ಅಲ್ಲ, ಇಷ್ಟು ಜನರ ಸಮ್ಮುಖದಲ್ಲಿ ತೆಗಿ ತೆಗಿ ಅಂತ ಅದೇ ಹೇಳಿ ಮತ್ತೆ ಹಾ, ಏನ್ ಮಾಡಿ ತಮಾಷೆ ಮಾಡೋದು ನೀನು?
ಎಂತ ಹೇಳಿದ್ದು ನಾನು? ಬಟ್ಟೆ ಬಿಚ್ಚ ಅಂತ ಹೇಳಿದ್ದಲ್ಲ. ಕಂತಿಯಾರ ತೆಗಿ, ಕಂತಿಯಾರ.
ನೋಡು, ನನ್ನ ಕೊರಳಲ್ಲಿ ಇರುವುದು ಇದು ಹಾರ, ಕಂಠಿಹಾರ.
ಇದೇ ಒಳಗುಂಟು ನೋಡಿ, ತೆಗಿಯೋದು ತೆಗಿ.
ಇಲ್ಲ ಮಾಡಿ, ಅಯ್ಯೋ
ಇಲ್ಲ ಮಣಿ, ತೆಗಿ ತೆಗಿ.
ಅದ ನಾನೊಬ್ಬನ ಇದ್ದಾರು ತೆಗಿಬಾರ್ದು, ಮಾಣಿ ಬರ್ತೀನಿ ನನ್ನ ಮತ್ತೆ.
ನೀವು ಮಾತಾಡೋದು ಸುಮ್ಮನಿದೆ.
ಮಾಡಿ ಬರುವುದಿಲ್ಲ ಮಾಡಿ.
ಹಾ, ಬರ್ತಿದ್ರೆ ಕುತ್ತಿಗೆ ತೆಗೆ ಕತ್ತರಿಸಿ ಬಿಡುವ.
ಬೇಡ ಬೇಡ ಬರುವುದಿಲ್ಲ,
ಹ್ಞೂ ಬಂತಾ? ಕೊಡು. 66 ಕೂದಲು ಸರಿ ಉಂಟಾ?
ಲೆಕ್ಕ ಮಾಡು.
ಹಾ, ನನಗೆ ಲೆಕ್ಕ ಮಾಡೋದೇ ಕೆಲಸವಾ? ಗೌಡ್ರೆ ತಗೊಳ್ಳಿ. ಹಾ, ಇಲ್ಲ.
ಆಯ್ತು, ನಾನು ಹೋಗ್ತೇನೆ ಆಯ್ತಾ?
ಏ.
ಇಲ್ಲಿ ತೆಗೆ.
ಮತ್ತೆ ತೆಗಿ ತೆಗಿ ಅಂತ ಹೇಳಿದ್ರೆ ಏನ್ ತೆಗೆದು?
ಉಂಗುರ ಉಂಗುರ.
ಆ
ನಮ್ಮ ಅಪ್ಪ ಮನೆ ಬಂದಾಗ ಇದು ಚಂದ ಉಂಟು ಶಾಸ್ತ್ರಿಗಳ ನಂಗೆ ಕೊಡಿ ಅಂತೀಯಲ್ಲ.
ಎಲ್ಲಿ ಉಂಟು ಉಂಗುರ? ಇದು ಅಪ್ಪಯ್ಯ ಕೊಟ್ಟ ಉಂಗುರವ?
ಹಾ
ಇದು ಸಂತೆ ಉಂಗುರ.
ಅಲ್ಲ, ಇದು ಇದು ತಬರಾಯಿ ಕೊಟ್ಟ ಉಂಗುರ, ಅದು ಬೇಡ, ಅದು ತೆಗೆ.
ಇದ ಇದ
ಹ್ಞೂ, ಅದು ತೆಗೆ. ಹ್ಮ್, ಅದು ನಮ್ಮಪ್ಪ ಉಂಗುರ ಹೌದಲ್ವಾ? ತೆಗಿ. ಕೈಗೆ ಹಾಕೊಳ್ಳುವಾಗ ಹೇ ಹೇ ಇದು ನೋಡು. ಹೌದು.
ಆ ಬರುದಿಲ್ಲ ಬರುದಿಲ್ಲ ಮಾಡಿ, ಬರುದಿಲ್ಲ ಮಾಡಿ, ಬರುದಿಲ್ಲ ಬರುದಿಲ್ಲ.
ಹಾ ಹೌದಾ? ಕೈ ಹಿಂಗ್ ಮಾಡು, ಕೈ ಹಿಂಗ್ ಮಾಡು.
ಇಲ್ಲ ಇಲ್ಲ, ಬರ್ತದೆ ಬರ್ತದೆ ಮಾಡಿ.
ಹಾ ಹಾ ಬಂದ.
ಈಗ ಬಂತು, ಈಗ ಬಂತು.
ಹಾ, ಇದು ನೋಡು ಸೀದಾ ಬರ್ತದೆ. ಕೊಡು.
ಮಳೆ ಆಯ್ತಲ್ಲ?
ಇಲ್ಲ ಇಲ್ಲ ಇಲ್ಲ, ಇಷ್ಟ ಅಲ್ವಾ? ನಮ್ಮ ಅಪ್ಪಯ್ಯ ನಿಮ್ಮನೆ ಬಂದಾಗ ಎಷ್ಟೆಲ್ಲ ಒಳಗೆ ಹಾಕಿಸಿಕೊಂಡಿದ್ದೀವಿ, ಅದನ್ನೆಲ್ಲ ಹೊರಗೆ ಹಾಕು. ಯಾರು ಅಪಾರ್ಥ ತಿಳ್ಕೋಬೇಡಿ. ನಮ್ಮ ಅಪ್ಪಯ್ಯ ಇವ್ರ ಮನೆಗೆ ಹೋದಾಗ ತೋಟ ಗದ್ದೆ ಮನೆ ಎಲ್ಲ ಬರ್ಸ್ಕೊಂಡು ಇಟ್ಕೊಂಡಿದ್ದಾರೆ, ಅದನ್ನೆಲ್ಲ ಹೊರಗೆ ಹಾಕು ಅಂತ ಹೇಳಿದೆ.
ಏ ರಾಣಿ, ಅದಷ್ಟು ಕೊಡಬೇಕು ಮತ್ತೆ ಈಗ.
ಹೋದುಂಟು
ಗೌಡ್ರೆ, ಇದೊಂದು ಹಾಳು ಬಿದ್ದು ಬಾವಿ. ಇದನ್ನ ಗೊತ್ತಿದ್ದವರು ಬೀಳ್ತಾರೆ, ಗೊತ್ತಿಲ್ಲದವರು ಬೀಳ್ತಾರೆ. ಆದ್ರಿಂದ ಒಂದು 4 ಗಾಡಿ ಹೊಯ್ಗೆ ತಂದಿದ್ದು ಮುಚ್ಚಾಕಿ.
ಏ ಮುಚ್ಚಾಕ್ಬಾರ್ದ, ನಿಂಗೆ ಗೊತ್ತಿಲ್ಲ, ಕೆಲವಷ್ಟು ಊರು ಒಳ್ಳೇದಾಗ್ಬೇಕಾ ಇಂಥದ್ದು ಬಂದಾಗ ಇರ್ಬೇಕಾಗ್ತೈತ ಮನೆ.
ನಿಮ್ಗೆ ಬೇಕೇನೋ? ಹಾ,
ಏ ರಾಣಿ, ಹಂಗ ಮತ್ತೆ ಯಾರು ಸಂತಿಗೆ ಹೋಗ್ಬೇಡ, ಭಟ್ರ ಮಕ್ಕಳು ಸುದ್ದಿಗೆಲ್ಲ ಹೋಗ್ಬೇಡ. ಮತ್ತ ಸಾಯಂಕಾಲ ಮನೆ ತರಪ ಒಟ್ಟಿಗೆ ಮನೆಗೆ,
ಹೋಗು.
ಗೌಡ್ರೆ, ಇವತ್ತು ರಾತ್ರಿ ಕೊಟ್ಟಿದ್ದವ ಬರ್ಲಾ?
ಒಟ್ಟಿಗೆ ಮನೆಗೆ.
ಸೆಗಣಿ ಸೆಗಣಿ ತೆಗಿಲಿಕ್ಕೆ.
ನೀನು.
ಹೋಗು ನೀನು.
ಅದಕ್ಕೆ ಶಿಕ್ಷೆ.